ಪರಮಾತ್ಮನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಸಂಕ್ಷೇಪದಲ್ಲಿ ಆ ಭಗವಂತನ ಆಶೀರ್ವಾದ ಹೆಂಗದ ಅಂದ್ರೆ ಬೇಡಿದ ಭಕ್ತರಿಗೆ ಬೇಡಿದ್ದನ್ನೇ ಕೊಡುವಂತ ಪರಮಾತ್ಮನು ಅಖಿಲಾಂಡ ಕೋಟಿಗೆ ಬ್ರಹ್ಮಾಂಡನಾ ಅಂತೇಳಿ ಪರಮಾತ್ಮನಿಗೆ ಬಿರ್ದದ ಅದಕ್ಕೆ ಸರ್ವ ಭಕ್ತರಿಗೆ ಬೇಡಿದ್ದನ್ನು ಕೊಟ್ಟು ದಯಪಾಲಿಸುವಂತ ಶಕ್ತಿ ಉಳ್ಳಾತ ಪರಮಾತ್ಮ ಅದಕ್ಕಾಗಿ ಪ್ರಾರ್ಥನೆ ಮಾಡ್ಬೇಕಾಗ್ಯದ್ರಿ ನಂತರ ಯಥಾ ಪ್ರಕಾರ ಕಾರ್ಯಕ್ರಮ ನಡೀತದ ಸಂಖ್ಯೆ ರಶ್ವನೆ ಗದ ಬೀಳಲು ತಲೀಲ ಬೀಳಲಿ ತಲೀಲ ನಾ ಸತ್ತು ನಾಮ ಒಂದೇ ಉಳಿಲಿ ನಾಮ ಒಂದ ಉಳಿ ಶಿವ ಶಿವಿಳದ ಭಿಮಾನ ಮುಂಭಾಗದ ಮುಂಭಾಗದ ವರದ ಹಸ್ತ ಇಟ್ಟಾನ ತಲಿ ಮ್ಯಾಲಿ ಇಟ್ಟಾನ ತಲಿ ಮ್ಯಾಲಿ ಹೋ ಗಂಗಿನ ಜಡಿಯಾಗಿಟ್ಟಿದು ಜಗದೇಶ್ವರ ತಂದೆ ಸ್ವರ ಭಸ್ಮ ದರ ಸಿದಿ ಕಾತಯ್ಯನಿಗೆ ವರಸಿದಿ ಚಿತಾಭಸ್ಮ ದರ ಶಿದಿ ಕಾತಯ್ಯನಿಗೆ ಭಕ್ತರ ಭಾವಕ ಬೆರ ಸಿದು ಮೃತ್ಯುಂಜಯ ಮಹೇಶ್ವರ ಹೌದು ತಂದೆ ಮೃತ್ಯುಂಜಯ ಮಹೇಶ್ವರ ಉಳಿರಿ ಮೂಲ ಆದರ ತಿಳಸಿರಿ ಮಾಯಿಗೆ ಸುಡುಗಡ ಕೆಳಸಿರು ಬ್ರಹ್ಮ ಕಪೋಲ ಕೈಯಾಗಿಡಲಿ ಸೋಮಶೇಖರ ನಾಮ ಪರಾವಿ ಬ್ರಹ್ಮ ಕಪೋಲ ಕೈಯಾಗಿ ಹಿಡದಿ ಸೋಮಶೇಖರ ನಾಮ ಪಡದಿ ರಾಮ ರಹಿಮ ನೀನೆಯಾದಿ ಶ್ರೀ ಅಲ್ಲ ಹೋ ಅಕ್ಕಬಾರ ಹೌದು ತಂದೆ ಶ್ರೀ ಅಲ್ಲ ಹೋ ಅಕ್ಕಬಾರ ಗಪುರ ರಹೀಮ ನಾದಿ ಗಾಲಿಬ ಅಬ್ದುಲ್ ಕರಿಮ ನಾದಿ ರಬ್ಬೆ ಜುಲ್ಲ ಜಲಾಲ ನಾದು ಜಗದೇಶ್ವರ ಸಿರಿ ಕಾಲಕೂಟ ವಿಸ ಕುಡದಿ ನೀಲಕಂಠ ಕಂಠ ಅನಸಿರಿ ಬಾಲಿ ಇಲ್ಲದ ಷಣ್ಮುಖ ನಡದಿ ಮೂಲ ಪ್ರಣವ ಸಕಲೇಶ್ವರ ಹೌದು ತಂದೆ ಮೂಲ ಪ್ರಣವ ಸಕಲೇಶ್ವರ ತಂದೆವಾಡಿ ಈಶನಾದಿ ವಿಶ್ವದೋಷ ನಾಶನಾದಿ ನಾಶನಾಿ ಗೈಭೀಷಣ ಗುರು ಮಲ್ನಾ ಜಗದೇಶ್ವರೇಶ್ವರವಾಡಿ ಈಶನಾ ವಿಶ್ವದೋಷ ನಾಶನಾಿ ಗೈ ವಿಷ್ಣ ಗುರು ಮದ ಶನಾ ಯಾವ ಬರಗುಡಿ ಗ್ರಾಮದ ಸರ್ವ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ ಮಾಡಿ ಹೇಳುವುದೇನಂತಂದ್ರೆ ಇವತ್ತು ಕಾರ್ಯಕ್ರಮ ಬಹಳ ಭವ್ಯವಾದಂತ ಕಾರ್ಯಕ್ರಮ ದೊಡ್ಡ ಕಾರ್ಯಕ್ರಮ ಆಂಗ್ಲ ಮಾಧ್ಯಮದ ಒಂದು ಶಾಲೆಯನ್ನು ಉದ್ಘಾಟನೆಗೊಂಡದ ಶಾಸಕರಿಂದ ಇಂತ ಒಂದು ಹಳ್ಳಿಯ ವಾತಾವರಣದಲ್ಲಿ ಅಂತ ಮಹಾನ್ ಕಾರ್ಯ ಮಾಡಿರುವಂತ ನಮ್ಮ ಆರಾಧ್ಯ ಅಂತ ಹೇಳಬೇಕಾಗಿದೆ ಮೈಬೂರ್ ಸಾಹಿಬ್ ಮುತ್ತೆ ಅವರಿಗೆ ಅದಕ್ಕಾಗಿ ಈಗ ಪ್ರಥಮದಲ್ಲಿ ಈ ಕಾರ್ಯಕ್ರಮದ ಜೊತೆಗೆ ಹಾಡಿಕೆಯು ಕೂಡ ಇಟ್ಟುಕೊಂಡಿದ್ದಾರೆ ಅದಕ್ಕೆ ಎಲ್ಲರೂ ಹಾಡಿಕೆ ಕೇಳುವಂತೂರದಲ್ಲಿ ನಮ್ಮ ಕಲಾ ಪ್ರೇಮಿಗಳು ಕೂತಿದ್ದಾರೆ ಯಾಕಂದ್ರೆ ಮೊದಲ ವಿದ್ಯಾಸರಿಂದ ಪ್ರಾರಂಭ ಆಗಲಿ ಕೆಲವರ ಅಭಿಪ್ರಾಯ ಇತ್ತು ಅದು ನೇಮ ಹಿಂಗದ ಹಿಂಗದ ಅವರು ಪ್ರಾರಂಭ ಆದ್ಮೇಲೆ ನಾಗೇಶ್ವರ ಹಾಡ್ಬೇಕಂತ ಹೇಳಿ ಅದಕ್ಕೆ ತಾವು ಕ್ಷಮಿಸಬೇಕು ನಾನೇ ಪ್ರಾರಂಭ ಮಾಡ್ತಾ ಇದ್ದೀನಿ ಇದು ನೇಮದ ಪ್ರಕಾರ ಯಾಕ ಹಿಂಡಿ ತಾಲೂಕ್ ಅಂತಂದ್ರ ಎಲ್ಲ ಬಲ್ಲಂತ ಕಲೆ ನೆಲೆ ಬಲ್ಲಂತವ್ರು ಇದ್ದಾರೆ ಯಾವ ಹಿಂಡಿ ತಾಲೂಕು ವಿಜಯಪುರ ಜಿಲ್ಲೆ ಅಂತಂದ್ರೆ ಪ್ರಸಿದ್ಧವಾದಂಥದ್ದು ಪ್ರಾರಂಭ ಹರಿದೇಶ್ವರ್ ಹೆಂಡು ಮೇಳದವ್ರು ಮಾಡಬೇಕು ನಂತರ ಹೆಣ್ಣು ಮೇಳದವರು ಅದು ಕಾಲೋನು ಕಾಲ ನಡೆದು ಬಂದ ಪದ್ಧತಿ ಅದ ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ ಅದಕ್ಕೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಾನು ಈ ಒಂದು ಮೊದಲಿನ ಸಂದ ಮುಗಿಸ್ತಾ ಇದ್ದೇನೆ ನಂತರ ಏನು ವಿದ್ಯಾಶ್ರೀ ಅವರು ಹಾಡ್ತಾರಲ್ಲ ತದನಂತರ ಅವಕಾಶ ಇದ್ರೆ ಹಾಡ್ತೀನಿ ನಾನು ಅದಕ್ಕೆ ಶಾಂತಿಯಿಂದ ತಾವೆಲ್ಲರೂ ಆಲಿಸ್ಬೇಕು ಸದೋ ಜಾತ ಇ ತತ್ಪುರುಷ ಶಿವನೇ ಶಂಭೋಹರ ಸದೋ ಕಾಲ ನಿನ್ನ ಜೈ ಘೋಷ ಅಲ್ಲಮ ಪ್ರಭು ಅಲ್ಲಕ ನಿರಂಜಾನ ಸಾಕ್ಷಿ ದಶ ಏ ಅಲಹಮದು ರಬ್ಬಿಲಾಲ್ ಮೀನೇ ಸಾ तू ही तू है परमेशा ए भक्त शिद्धा राम आतुर गोलादे यत्ति हिडावी मुक्ति पतव करुण सीधी करुणा करणे ಸಾಕ್ಷ್ಯದ ಕೊಡಗು ಹಾಲ ಸವಿದು ಕಲ್ಲಿನಾಥನೇ ಹೊತ್ತಿದ ಅಂಬಲಿ ಕುಡಿದು ದನಗಳ ಕಾಯಿಲಿ ಮಲಿಿನಾಥನೇ ಅಪ್ಪ ಭಕ್ತ ಬೇಡನ ಯಾಗ ಸತ್ವ ಪರೀಕ್ಷಾ ಕೈಲಿ ಬೇಗ ಏ ಕಿತ್ತಿದ ಕಣ್ಣ ಮತ್ತ ಕೊಟ್ಟು ಹಾಕ್ಲಿ ಪಡುವನೇಗಿ ಮುಳಗಿದಂತ ಸೂರ್ಯನ ಮುಖ ತೋರಿಸಿದವನೇ ಮೌಳಲಿ ದಾನ ಸೂರನನ್ನು ಅಪಿರ್ದ ಮಹಾನ್ ಸತ್ಪುರುಷರ ಮುಕ್ತಿ ಮಾರ್ಗದ ಆದಾನೇನೋ ಕೊಟ್ಟಿ ಹೋಗಿ ಅಪ್ಪ ದಶಮುಖರ ಒಣಗೆ ಆತ್ಮಲಿಂಗ ಕ್ವಾಟವ ಪರಮಾತ್ಮನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಸಂಕ್ಷೇಪದಲ್ಲಿ ಆ ಭಗವಂತನ ಆಶೀರ್ವಾದ ಹೆಂಗದ ಅಂದ್ರೆ ಬೇಡಿದ ಭಕ್ತರಿಗೆ ಬೇಡಿದನ್ನ ಕೊಡುವಂತ ಪರಮಾತ್ಮನು ಅಖಿಲಾಂಡ ಕೋಟಿಗೆ ಬ್ರಹ್ಮಾಂಡನಾ ಅಂತೇಳಿ ಪರಮಾತ್ಮನಿಗೆ ಬಿರ್ದದ ಅದಕ್ಕ ಸರ್ವ ಭಕ್ತರಿಗೆ ಬೇಡಿತನ್ನು ಕೊಟ್ಟು ದಯಪಾಲಿಸುವಂತ ಶಕ್ತಿ ಉಳ್ಳಾತ ಪರಮಾತ್ಮ ಅದಕ್ಕಾಗಿ ಪ್ರಾರ್ಥನೆ ಮಾಡಬೇಕಾಗ್ಯದ್ರಿ ನಂತರ ಯಥಾ ಪ್ರಕಾರ ಕಾರ್ಯಕ್ರಮ ಹಿಡಿತದ ಸಂಕ್ಷೇಪದಲ್ಲಿ ನಾನು ಹೇಳಿ ಮುಕ್ತಾಯ ಮಾಡುವಂತ ಸಮಯದ ಯಾವ ಪ್ರಕಾರ ಯಾರ್ಯಾಗ ಏನು ಕೊಟ್ಟನು ಭಗವಂತ ರಾವಣೇಶ್ವರನಿಗೆ ಆತ್ಮಲಿಂಗ ಕರುಣಿಸಿದಾನೆ ಯಾಕ ಭಕ್ತಿಗೆ ಮೇಸ್ತಾನ ಪರಮಾತ್ಮ ಅಂತ ಹೇಳತದ ಶೃತಿ ಭಕ್ತಿ ಮೇಸ್ತಾನವ್ರು ಬೆಳಿದ್ ಕೊಟ್ಟಾನಾಯ್ ಏನು ಕೊಟ್ಟ ಯಾರು ಯಾರು ಮರ್ಗಾಮಾಯಿ ಇರ್ಲಿ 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 ನಾವು ಪ್ರಾರ್ಥನೆ ಮಾಡೋದ ಮೊದಲ ನೋಡಮ್ಮ ನಮ್ಮವ್ವ ಏನೇನು ಕೊಟ್ಟನಂತ ಹೇಳ್ತಿರ್ಬೇಕು ಬೇಡ ಹೇಳದೆ ಇಲ್ಲ ಯಾವ ದಾರಿ ಹಿಡಿತಲ್ಲ ಹಿಡೀಲಿ ವಿದ್ಯಾಶ್ರೀ ಯಾವ ಹಿಡಿತವ ನೋಡಮ್ಮ ನಡೀಬೇಕಾಗ್ಯ ಸದ್ಯಕ್ಕೆ ಏನಂತ ಬೇಡಿದ ಭಕ್ತರಿಗೆ ಕೊಟ್ಟಿಯೋಗಿ ಲಿಂಗ ಕೊಟ್ಟ வணிங்கட்டே ஐ தூ பவிரோக்க ஐக்கூக்கணா தோழு திவ் நாம கருணா துவக்கோ ಇಪ್ಪತ್ತ ಎಂಟು ಯುಗಗಳಲ್ಲಿ ಅಪರೋಕ್ಷ ನಿಮ್ಮ ಗೋಷಣ ಘೋಷ ನಿನ್ನ ಗೋಷಣ ಕರ್ಪಾಳು ಸಾರ್ಪಭೂಷಣ ಹೋ. ಎರಡು ಜ್ಯೋತಿರ್ಲಿಂಗಗಳು ನಿನ್ನಿಂದಲ್ಲೇ ನಿರ್ಮಾಣ ನಿನ್ನಿಂದ ನಿರ್ಮಾಣ ನಿನ್ನಿಂದ ಸೃಷ್ಟಿಯಾ ಭರಣ ಸೃಷ್ಟಿಯ ಭರಣ ಏ ನವಕೋಟಿ ಸಿದ್ಧರಿಗೆಲ್ಲ का पृथ्वी विविध रीती दीर रचसियाजो सर्वेशा अवरवरभक्ती भाव कबेरी तू तळदो कल्मा शिवा शंभो हर पाई माम पंप ला सार आलम कमाले कुठू आहे परम हमेशा ए ಸೂರನಿಗೆ ಸತ್ಯ ಕೊಟ್ಟಿ ಸಾಂಬಾಯೋಗಿ ತೆತ್ತೀಸು ಕೋಟಿ ದೇವತ್ರಿಗೆ ಮಹಾಮಂತ್ರನಾದಿ ಸಾಕ್ಷಾತ್ ರೇವಣ ಸಿದ್ದನ ಆತ್ಮದೋಳು ಅಡಕಾಗಿದಿ ಪ್ರತ್ಯಕ್ಷ ಮೂರು ಕೋಟಿ ಜಂಗಮ ರೂಪ ನಿನೆ ತಾಳಿದೆ मुक्ति पथव जग आ प्रत्यक्ष आत्यक्षिंग दोडो उद्भशे हो! ए इब्राहिम सति माना ಈಶ್ವರ ಕಾಯ್ದವ ನೀ ಅಪ್ಪ ಇಸ್ಮಾಯಿಲನ ಕುರ್ಬನಿವರೆಗಿ ಹಚ್ಚಿ ನೋಡಿದ ದುಮ್ಮ ಬಕ್ರ ಇಳಿಸಿ ಇಸ್ಮಾಯಿಲನ ಕಡಿಗಿ ಮಾಡಿದಿ ನಮ್ರದ ಅರಸನ ಸಂಹಾರಕ ಆಟ ಹೋದ ಹುಸನಯ್ಯಾಗ ತ್ರಿಕಾನಿ ಮೈಬೂಬಾಗ ಯೋಗ ನಿಧಿ ತಬ್ರಜಾಗ ನೀನ ಗಂಗಾಧರ ಗೌರಿ ವಾರ ನಿನ್ನಿಂದಾದ ಭೃಂಗೇಶ್ವ ಿಕೆ ಮಲ್ಲಿನಾಥ ನಿನೆ ಅನಂಗನೆ ಅನಾಂಗನೆ ಅಕ್ಕಮಾದೇವಿಗೆ ಪುರುಷ ಅನಸೀದಿ ಸಂಗಮನಾಥನಾಗಿ ಬಸವ ಶಾಗ ನಿನ ನುಂಗದೇ ಮಧ್ಯಂ ಜಗತ್ ಸರ್ವ ಲಿಂಗ ಬಹಂಪರಾಸ್ತಿ ಲಿಂಗ ದೋಳು ಜಗತ್ಯ ಅಡಕ ಮಾರುಕೊಂಡು ಭೀಮ ನಿನ್ನ ವರ್ಷುದಕ್ಕೆ ತನ್ನ ಗದ ಹಾರು ಸಿದ್ಧ ಹಾರು ಸಿದ್ಧ ಮ್ಯಾ ಶಿವ ಎಂದು ನುಡದ ಬಾಯ ಇಲ್ಲಿ ನುಡದ ಬಾಯಿ ನೀ ಬರಲಿಲ್ಲಂದ ರಶಿವನೇ ಗದ ಬೀಳಲು ತಲೀಲ ಬೀಳಲಿ ತಲೀಲ ನಾ ಸತ್ತು ನಾಮ ಒಂದೇ ಉಳಿಲಿ ನಾಮ ಒಂದ ಉಳಿ ಶಿವಿಣದ ಭಿಮಾನ ಮುಂಭಾಗದ ಮುಂಭಾಗದ ವರದ ಹಸ್ತ ಇಟ್ಟಾನ ತಲಿ ಮ್ಯಾಲಿ ಇಟ್ಟಾನ ತಲಿ ಮ್ಯಾಲಿ ಹೋ ಗುರುಕರುಣೆ ಬಹಳ ಮುಖ್ಯ ಅಂತ ತಿಳ್ಕೊಂಡು ದರ್ಗದ ವತಿಯಿಂದ ಯಾವ ಹಜರತ್ ಮೈಬೂಬ್ ಫಾಬ್ ಈ ಶಾಲ ಸನ್ಮಾನ ಮತ್ತು ಹೂಮಾಲೆಯನ್ನು ಈ ಕಲಾವಂತ ಮಕ್ಕಳಿಗೆ ಈ ಒಂದು ಸಂಘಕ್ಕೆ ಆಶೀರ್ವಾದ ಇರಬೇಕೆನ್ನುವಂಥ ಉದ್ದೇಶದಿಂದ ಆ ಶಾಲ ಸನ್ಮಾತ್ ಸನ್ಮಾನ ಮತ್ತು ಹೂಮಾಲೆಯನ್ನು ಈ ನಮಗೆ ಸಮರ್ಪಣೆ ಮಾಡಿದ್ದಾರೆ ಅವರ ಪಾದಾರವಿಂದಗಳಿಗೆ ಈ ಸಂಘದ ಪರವಾಗಿ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳುತ್ತಾ ನಮಸ್ಕರಿಸುತ್ತಾ ಈಗ ಮುಂದೆ ಕವಿಗಳು ಯಾವ ಪ್ರಕಾರ ಆ ಭಗವಂತನ ವರ್ಣನೆ ಮಾಡಿದ್ದಾರೆ ಒಂದೇ ಒಂದು ಹತ್ತು ನಿಮಿಷದಲ್ಲಿ ಈ ಒಂದು ಕಾರ್ಯಕ್ರಮ ಮುಗೀತದ ನಂತರ ತಮ್ಮ ಇಚ್ಛೆ ಪ್ರಕಾರ ಹೇಳ್ತಾಳೆ ವಿದ್ಯಾಶ್ರೀಯವರು ಅದಕ್ಕೆ ಏನು ಏನಾಗಬೇಕಾಯಿತಂದರೆ ಭಗವಂತ ಯಾವ ಪರೀಕ್ಷೆ ಮಾಡಿದ್ದಾನೆ ಯಾರ್ಯಾರಿಗೆ ಅಂತಂದರೆ ಆ ಎಲ್ಲ ಪರೀಕ್ಷೆಯಲ್ಲಿ ತೇರುಗಡೆ ಆದಂಥವರ ಬೆಳಕು ಬಿದ್ದದ ಜಗತ್ತದಲ್ಲಿ ಹೌದಲ್ಲ ಭೀಮನು ಭಕ್ತಿ ಮಾಡಿದನಂತ ತನ್ನ ಕೈಯಾಗಿ ಇರುವಂತ ಗದ ಮೇಲೆ ಹಾರಿಸಿ ಕೆಳಗೆ ಬಂದು ನಿಂತು ಆ ಗದ ಬಂದು ತಲೆ ಮೇಲೆ ತನಕ ಪರಮಾತ್ಮ ಬಂದು ಕಾಪಾಡಲಿ ನನ್ನ ಪ್ರಾಣನೇ ಅಂತ ಭಕ್ತಿ ಮಾಡ್ತಾನೆ ಭಕ್ತಿಗೆ ಭಗವಂತ ಮೆಚ್ಚಿದ್ದಾನೆ ಮಾಡ್ತಿದ್ದ ಆ ಗದ ಬಂದು ಬೀಳು ತನಕ ಬಂದು ಪರಮಾತ್ಮ ಕಾಪಾಡಿದ್ದಾನ ಅದಕ್ಕಾಗಿ ಆತನ ವರ್ಣನೆ ಮಾಡಬೇಕಾಗಿದೆ ಅದಕ್ಕೆ ಏನಂತಾರೆ ಇಲ್ಲಿ ಕವಿಗಳು

பில மீனே சார கமால தூ

ಸದ್ಗುರು ಲಿಂಗ ಜಂಗಮ ಓಂಕಾರದ ವರ ಪಶ್ಚಿಮನೆಯ ಬೇದ ರಹಿತರಲ್ಲಿ ನೆಲಸಿ ಅಭೇದ ಸಾಧಕವ ಬಲಸಿ ಸಂದಿಗೆ ಸಾವಿರ ಮುಖಗಳಾಗಿ ತೋರಿಸಿ ಕಲ್ಯಾಣ ಲೀಲೆ ತ್ರಿಪುರ ಸಂಹಾರ ಲೀಲೆ ಆ ಶರಬ ಲೀಲೆ ಅವತರನೆ ಕಾತೋರಿಸಿದವನೇ ಮೀರಿದ ಇಪ್ಪತ್ತೈದು ಲೀಲೆ ಯೋಳು ಮರಿದವನೀನೇ ಕರ್ಮ ಹರನಿ ಎಂಬ ಶಿವನಿ ಸೂಳಿ ಮರುಮನ್ ಮಾತಾನ ಜಯಿಸಿ ಅಪ್ಪ ಸಿಂಧು ಬಲ್ಲಳಗ ಮುಕ್ತಿ ಕರುಣಿಸಿದವನ ಏ ಮುಗುಲ ಕೋಳದ ಎಲ್ಲ ಲಿಂಗ ಲಚ್ಚಣದ ಸಿದ್ಧ ಲಿಂಗ ಸಿದ್ಧಾರೂಢದ ಅಮ್ಮಳ ಆಳಿನ ಆಳುವಾದವನೇ ಮಡಿವಾಳ ನಾಗಲಿಂಗ ಕೃಷ್ಣಪ್ಪರ ಕೈಗೊಂಬಿನೀನೆ ಶಿಶುನಾಳ ಶರೀಪನ ಕಾಮದೇನು ಕಲ್ಪ ವೃಕ್ಷ ಅರಳಗುಂಡಿಗೆ ಶರಣರಿಗೆ ಮರುಳಾರಾಧ್ಯ ಯೋಗಿಯಾಗಿ ಆ ಮುಳಗಿ ಮೂಡುವರಿಗೆ ಕೀರ್ತಿ ಹರಡಿಸಿದೋ ಶಿವನೇ ಹರಳಯ್ಯ ಕಕ್ಕಯ್ಯರಿಗೆ ಮುಕ್ತ ಫಲಾನೆ ಫಲಾನೆ ಮಡಿವಾಳ ಮಾತಯ್ಯರ ಮೇಲೆ ಮುತ್ತಿನ ಕೊಳೆ ಅವತಾರ ಹಂದಿ ಗಿಂದಿಗಿ ತಾಳೆ ಅವತಾರ ತಾಳೆ ಆಹ ಹನ್ನೊಂದನೇ ರುದ್ರ ರಾಮ ಸೀತ ಗಸಾಯ ಖನ ಕವಿ ಜಾಗ ಬಂದು ಅಲ್ಲಿ ನಲಸೆ ಹವರು ನೆಲಸೆ ನಿಂದೆ ಆಡಗ ಬುದ್ಧಿ ದಿ ಬುದ್ಧಿ ಕಲಸೆ ಓ ಅಕ್ಕು ಕೋಟ ತಾಲೂಕುಳಾಗ ಮಿಕ್ಕಿದೇವಾಡಿ ಜಾಗ आ शौक्य भीम अडिगी श्री कूडल संगमेषा सिका मनीयागी सुका तोरणा श्री गुरु मल्लेषा अखिल राज प्रशस्ति पणिदार कवि उस्ताद गळेशा ए रामदुलिल्लाह रबीलाल नेसार आलम का मालिक तू ही तो है परेशा ಗಣಂಜಯ ಗಣಪ ಸದಾನ ಮನನ ಗಣಂಜಯ ಗಣಪ ಸದಾ ಮನಪ ना करने दरुणी दर है रंबने वरद नायक करुण करने चरण के शिर बागुवे तुरु निम्म चरण के शिर बागुवे तुरु निम्म रूप गण जय अक्षय न क्षय प्रधान ने मोक्ष के अधिपति नीने अक्षय न क्षय प्रधान ने मोक्ष के अधिपति नीने अक्षय निधि विद्या लक्ष लक्षाधीप अक्षय निधि विद्या लक्ष लक्षाधीप गणजय गण मंत्र चिंतमणियुनी ने मंत्र चिंतमणियुनी ने शास्त्र सूत्र नुनी मंत्र चिंतमणियुनी ने शास्त्र सूत्र नुनी ने निंत्र ध्यान सुवे नो कतर्ताप कुंत्र ध्यान सुवे कतर कतर्ताप ನೀನೇ ಆ ಆಂಗೇವಾಡಿಗೆ ಆಧರ ನೀನೆ ಚಂದ್ರಮೌಳಿಗೆ ಚತುರ ಕಂದನೆ ಆಂಧ್ರೇವಾಡಿಗೆ ಆಧರ ನೀನೆ ಚಂದ್ರಮೌಳಿಗೆ ಚತುರ ಕಂದನೆ ಆನಂದ ಮಲ್ಲೇಶ್ವರನಾ ಆತ್ಮನಂದ ಭೋಪ ಆನಂದ ಮಲ್ಲೇಶ್ವರನಾ ಆತ್ಮನಂದ ಭೋಪ ಗಣ ಜಯ